ಯಾರಿಗೆ ತಾನೇ ತಾನು ಅಂದವಾಗಿ ಕಾಣಬೇಕು, ಹೊಳೆಯುವ ತ್ವಚೆ ತನ್ನದಾಗಬೇಕು ಅನ್ನೋ ಆಸೆ ಇರಲ್ಲ ಹೇಳಿ? ಆದರೆ ನಮ್ಮ ಚರ್ಮ ಕಾಂತಿಯುತವಾಗಿ ಇರಬೇಕು ಅಂದ್ರೆ ನಮ್ಮ ದೇಹದಲ್ಲಿ ಸಮರ್ಪಕ ಪ್ರಮಾಣದ ಕೊಲಾಜನ್ ಎಂಬ ಪ್ರೋಟೀನ್ ಇರಬೇಕು. ಹೀಗಾಗಿ ಮಾರುಕಟ್ಟೆಯಲ್ಲಿ ಕೊಲಾಜನ್ ಸಪ್ಲಿಮೆಂಟ್ಗಳ ರಾಶಿಯೇ ಲಭ್ಯವಿದೆ. ಆದರೆ ಈ ಕೊಲಾಜನ್ ಅನ್ನು ನಾವು ನಮ್ಮ ಆಹಾರದ ಮೂಲಕವೇ ಪಡೆದುಕೊಂಡು ಅಂದ ಹೆಚ್ಚಿಸಿಕೊಳ್ಳಬಹುದು. ಹಾಗಿದ್ರೆ ನಮ್ಮ ಸೌಂದರ್ಯ ಇಮ್ಮಡಿಗೊಳಿಸುವ ಚಂದನೆಯ ಆಹಾರಗಳು ಯಾವ್ಯಾವು ಅಂತಲೇ ತೋರಿಸ್ತೀವಿ, ಈ ಸ್ಟೋರಿ ನೋಡಿ.
ಹೊಳೆಯುವ ನಯವಾದ ಕಾಂತಿಯುತ ಚರ್ಮ ನಿಮ್ಮದಾಗ್ಬೇಕಾ? ಅಂದ ಹೆಚ್ಚಿಸುವ ಕೊಲಾಜನ್ ಸಪ್ಲಿಮೆಂಟ್ಗಳೇಕೆ? ಈ ಆಹಾರಗಳನ್ನ ಸೇವಿಸಿದ್ರೆ ಸೌಂದರ್ಯ ಇಮ್ಮಡಿ. ಕೊಲಾಜನ್ ಎಂಬ ಹೆಸರನ್ನ ನೀವು ಇತ್ತೀಚೆಗೆ ಹೆಚ್ಚು ಕೇಳಿರಬಹುದು. ಕೊಲಾಜನ್ ಸಪ್ಲಿಮೆಂಟ್ಗಳನ್ನು ಮಾರುಕಟ್ಟೆಯಲ್ಲಿ ನೋಡಿರಬಹುದು. ನಿಮ್ಮ ಗೆಳೆಯ ಗೆಳತಿಯರು ಕೊಲಾಜನ್ ಸಪ್ಲಿಮೆಂಟ್ಗಳನ್ನ ತಿನ್ನೋದನ್ನು ಕಂಡಿರಬಹುದು. ಹಾಗಾದ್ರೆ ಈ ಕೊಲಾಜನ್ ಎಂದರೆ ಏನು, ಯಾಕಿದು ಬೇಕು ಎಂಬ ಸಂಶಯ ನಿಮಗೆ ಬಂದಿರಲೂಬಹುದು ಅಥವಾ ಗೊತ್ತಿರಲೂಬಹುದು. ಕೊಲಾಜನ್ ಎಂಬುವುದು ಚರ್ಮದ ರಚನೆ ಹಾಗೂ ಎಲಾಸ್ಟಿಸಿಟಿಗೆ ಬೇಕಾಗಿರುವ ನಮ್ಮ ದೇಹದಲ್ಲಿರುವ ಒಂದು ಪ್ರೋಟೀನ್. ನಮ್ಮ ದೇಹದಲ್ಲಿ ಹಲವು ಬಗೆಯ ಕೊಲಾಜನ್ಗಳಿವೆ. ನಮಗೆ ವಯಸ್ಸಾಗುತ್ತಾ ಬಂದಂತೆ ನಮ್ಮ ದೇಹ ಕೊಲಾಜನ್ ಉತ್ಪತ್ತಿಯನ್ನ ಕಡಿಮೆ ಮಾಡುತ್ತಾ ಬರುತ್ತದೆ. ಆಗ ನಮ್ಮ ಚರ್ಮದಲ್ಲಿ ಸುಕ್ಕು ನೆರಿಗೆಗಳು ಆರಂಭವಾಗುತ್ತವೆ. ಚರ್ಮದ ಪದರ ತೆಳುವಾಗಲು ಆರಂಭವಾಗುತ್ತದೆ. ಹೀಗಾಗಿ ಬಹುಮುಖ್ಯವಾಗಿ ಸುಂದರವಾಗಿ ಕಾಣಲು, ವಯಸ್ಸಾಗದಂತೆ ಚರ್ಮ ನುಣುಪಾಗಿ ಹೊಳೆಯಲು ವಯಸ್ಸು ಮೂವತ್ತೈದರಿಂದ ನಲವತ್ತು ದಾಟುತ್ತಿದ್ದಂತೆ ಕೊಲಾಜನ್ ಬೂಸ್ಟ್ ಸಪ್ಲಿಮೆಂಟ್ಗಳ ಸೇವನೆಯನ್ನ ಬಹುತೇಕರು ಆರಂಭಿಸುತ್ತಾರೆ. ಇನ್ನು ಜಾಹೀರಾತುಗಳಲ್ಲಿ ಕಂಡ ಹಾಗೂ ಹೊರಗೆ ಸುಲಭವಾಗಿ ಸಿಗುವ ಸಪ್ಲಿಮೆಂಟ್ಗಳನ್ನ ತಂದು ನಿರಾಯಾಸವಾಗಿ ತಿಂದು ಚರ್ಮಕ್ಕೆ ಮತ್ತೆ ಹೊಳಪನ್ನ ಕೊಡುವ ಪ್ರಯತ್ನ, ಆಸೆ ಎಲ್ಲರದ್ದು. ಆದ್ರೆ ಕೊಲಾಜನ್ ಉತ್ಪತ್ತಿಯನ್ನ ಹೆಚ್ಚಿಸಲು ಇಂತಹ ಸಪ್ಲಿಮೆಂಟ್ಗಳ ಅಗತ್ಯವೇ ಇದೆಯೇ? ಕೊಲಾಜನ್ ಪ್ರೋಟೀನ್ ಉತ್ಪತ್ತಿಯನ್ನ ನಮ್ಮ ದೇಹದಲ್ಲಿ ನೈಸರ್ಗಿಕವಾಗಿ ಹೇಗೆ ಹೆಚ್ಚಿಸಿಕೊಳ್ಳಬಹುದು? ಯಾವೆಲ್ಲ ಆಹಾರ ಸೇವನೆಯ ಮೂಲಕ ನಾವು ನಮ್ಮ ದೇಹದಲ್ಲಿ ಕೊಲಾಜನ್ ಉತ್ಪತ್ತಿಯನ್ನ ಪ್ರಚೋದಿಸಬಹುದು ಎಂಬುದನ್ನ ನಾವೀಗ ನೋಡೋಣ. ಇತ್ತೀಚೆಗೆ ನಡೆದ ಸಂಶೋಧನೆಗಳ ಪ್ರಕಾರ ಕೊಲಾಜನ್ ಉತ್ಪತ್ತಿಯನ್ನ ಪ್ರಚೋದಿಸಲು ಅತ್ಯಂತ ಸಹಜವಾದ, ನೈಸರ್ಗಿಕವಾದ ಹಾಗೂ ಯಾವುದೇ ಬಾಧಕಗಳಿಲ್ಲದ ಆಹಾರ ಸೇವನೆಯಿಂದಲೂ ಮಾಡಬಹುದು. ಯಾವೆಲ್ಲ ಆಹಾರಗಳಲ್ಲಿ ಕೊಲಾಜನ್ ಪ್ರಮಾಣ ಹೆಚ್ಚಿದೆ ಎಂಬುದನ್ನ ತಿಳಿದ್ರೆ ಅಂತಹ ಆಹಾರ ಸೇವನೆಯಿಂದಲೂ ಕೊಲಾಜನ್ ವೃದ್ಧಿ ಮಾಡಿಕೊಂಡು ಆರೋಗ್ಯಯುತ ಚರ್ಮವನ್ನ ಪಡೆಯಬಹುದು. ಗ್ಲೋಯಿಂಗ್ ಸ್ಕಿನ್ಗಾಗಿ ಈ ಆಹಾರ ಸೇವಿಸಿ. ಸಿಟ್ರಸ್ ಹಣ್ಣುಗಳು. ಹೌದು, ವಿಟಮಿನ್ ಸಿ ಹೇರಳವಾಗಿರುವ ಹಣ್ಣುಗಳೆಲ್ಲವೂ ಕೂಡ ಕೊಲಾಜನ್ ಉತ್ಪತ್ತಿಯನ್ನ ಪ್ರಚೋದಿಸುತ್ತವೆ. ಕಿತ್ತಳೆ, ಮೋಸಂಬಿ, ನಿಂಬೆ ಮತ್ತಿತರ ಹಣ್ಣುಗಳಲ್ಲಿ ವಿಟಮಿನ್ ಸಿ ಹೇರಳವಾಗಿದ್ದು ನಿತ್ಯ ಜೀವನದಲ್ಲಿ ಈ ಹಣ್ಣುಗಳನ್ನ ನಿಯಮಿತವಾಗಿ ಬಳಸೋದ್ರಿಂದ ಉತ್ತಮ ಪರಿಣಾಮ ಕಾಣಬಹುದು. ಇನ್ನು ಬೆರ್ರಿಗಳು. ಸಿಟ್ರಸ್ ಹಣ್ಣುಗಳಂತೆಯೇ ಬೆರ್ರಿ ಜಾತಿಗೆ ಸೇರಿದ ಹಣ್ಣುಗಳಲ್ಲೂ ವಿಟಮಿನ್ ಸಿ ಹೇರಳವಾಗಿದೆ.
ಉದಾಹರಣೆಗೆ ರಸಬೆರ್ರಿ, ಸ್ಟ್ರಾಬೆರಿ, ಬ್ಲೂಬೆರ್ರಿ ಇತ್ಯಾದಿ. ಇನ್ನು ಸೀಸನಲ್ ಹಣ್ಣುಗಳು, ಆಯಾ ಋತುಮಾನಗಳಲ್ಲಿ ಸಿಗುವ ಹಣ್ಣುಗಳನ್ನ ಕಾಲಕಾಲಕ್ಕೆ ತಿನ್ನಿ. ಮಾವಿನ ಹಣ್ಣು, ಪೇರಳೆ, ಕಿವಿ, ಅನಾನಸು ಇತ್ಯಾದಿಗಳ ಸೇವನೆ ಒಳ್ಳೆಯದು. ಪೇರಳೆಯಲ್ಲಿ ಜಿಂಕ್ ಇದ್ದು ಇದು ಕೂಡ ಕೊಲಾಜನ್ ಉತ್ಪಾದನೆಗೆ ಪ್ರಚೋದಿಸುತ್ತದೆ. ಇನ್ನು ಬೆಳ್ಳುಳ್ಳಿ, ಬೆಳ್ಳುಳ್ಳಿಯಲ್ಲಿ ಸಲ್ಫರ್ ಹೇರಳವಾಗಿದ್ದು ಇದು ಕೊಲಾಜನ್ ಕಡಿಮೆಯಾಗದಂತೆ ನೋಡಿಕೊಳ್ಳುತ್ತದೆ. ಹಾಗೆ ತರಕಾರಿ, ವಿಟಮಿನ್ ಸಿ ಯುಕ್ತ ತರಕಾರಿಗಳಾದ ಕ್ಯಾಪ್ಸಿಕಂ, ಟೊಮ್ಯಾಟೊ ಇತ್ಯಾದಿಗಳು ಕೂಡ ಕೊಲಾಜನ್ ಉತ್ಪತ್ತಿಯನ್ನ ಪ್ರಚೋದಿಸುತ್ತದೆ. ಇನ್ನು ಗೋಡಂಬಿ, ಗೋಡಂಬಿಯಲ್ಲಿ ಜಿಂಕ್ ಹಾಗೂ ತಾಮ್ರವಿದ್ದು ಇದು ಕೊಲಾಜನ್ ಹೆಚ್ಚಳಕ್ಕೆ ಸಹಾಯ ಮಾಡುತ್ತದೆ. ಇವಿಷ್ಟೇ ಅಲ್ಲದೆ ಸೊಪ್ಪು, ತರಕಾರಿಗಳು, ಹಸಿರು ಬಣ್ಣದ ಸೊಪ್ಪುಗಳು ಹಾಗೂ ಕಾಳುಗಳು ಕೂಡ ಈ ನಿಟ್ಟಿನಲ್ಲಿ ಸಹಾಯ ಮಾಡುತ್ತವೆ. ಇನ್ನು ಮೀನು, ಬೇರೆ ಪ್ರಾಣಿಗಳಂತೆ ಮೀನಿನಲ್ಲಿಯೂ ಕೊಲಾಜನ್ ಅಧಿಕವಾಗಿದೆ. ಮೀನಿನ ಮೂಳೆಯ ಲಿಗಮೆಂಟ್ಗಳಲ್ಲಿ ಕೊಲಾಜನ್ ಸಾಕಷ್ಟು ಪ್ರಮಾಣದಲ್ಲಿದ್ದು ಸಮುದ್ರ ಜೀವಿಗಳ ಮೂಲಕ ಬಂದ ಕೊಲಾಜನ್ ಅನ್ನ ನಮ್ಮ ದೇಹ ಬಹುಬೇಗನೆ ಹೀರಿಕೊಳ್ಳುತ್ತದೆ ಕೂಡ. ಹಾಗೆ ಮೊಟ್ಟೆ, ಮೊಟ್ಟೆಯ ಬಿಳಿ ಲೋಳೆಯಲ್ಲಿ ಪ್ರೊಲೈನ್ ಎಂಬ ಒಂದು ಬಗೆಯ ಅಮೈನೋ ಆಸಿಡ್ ಇದ್ದು ಇದು ಕೊಲಾಜನ್ ಉತ್ಪತ್ತಿಗೆ ಸಹಾಯ ಮಾಡುತ್ತದೆ. ಇನ್ನು ಚಿಕನ್, ಚಿಕನ್ನಿಂದ ತಯಾರಿಸಲ್ಪಟ್ಟ ಕೊಲಾಜನ್ ಸಪ್ಲಿಮೆಂಟ್ಗಳು ಇಂದು ಮಾರುಕಟ್ಟೆಯಲ್ಲಿ ಲಭ್ಯವಿವೆ. ಹಾಗಾಗಿ ಚಿಕನ್ ಸೇವನೆಯಿಂದಲೂ ಕೊಲಾಜನ್ ಪಡೆಯಬಹುದು. Desk bureau, Zee Kannada news.